ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತು ನಾನು ಮಧ್ಯಾಹ್ನ ಟೈಮು ಅಡುಗೆ ಮಾಡೋದಕ್ಕೆ ಹೋಗಲ್ಲ. ಸೊ ಮಕ್ಕಳು ಮನೇಲಿರೋ ಕಾರಣ ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಮಧ್ಯಾಹ್ನ ಟೈಮ್ Sambar ಮಾಡೇನೆ, ಅಡುಗೆ ಮಾಡೇನೆ. ಮಧ್ಯಾಹ್ನ ಅಡುಗೆ ಮಾಡೋದ್ರಲ್ಲಿ ನಾನು ಟಿಫನ್ ಮಾಡೋದೇ 12 o'clock ಆಗೋಗ್ಬಿಡುತ್ತೆ. ಸೊ ಮಧ್ಯಾಹ್ನ ನಾನು ಊಟ ಮಾಡಲ್ಲ, ಸಂಜೆನೇ ಊಟ. ಸಂಜೆನೂ ನಾವು ಚಪಾತಿನೋ ರೊಟ್ಟಿನೋ ರಾಗಿ ರೊಟ್ಟಿ ಏನಾದರೂ ಮಾಡ್ಕೊಳ್ತೀವಿ. ಇವತ್ತು ಮಕ್ಕಳಿರೋ ಕಾರಣ ಅವರೆಕಾಳು ಸಾಂಬಾರು ಮಾಡೋಣ ಅಂತ ನಮ್ಮಲ್ಲೇ ಬೆಳೆದಿರೋ ಅಂಥ ಅವರೆಕಾಳು.
ಅವರೆಕಾಳನ್ನ ಇಲ್ಲಿ ನೀಟಾಗಿ ಎಲ್ಲನೂ ಅದು ಅಂದರೆ ಬೇಡದೇ ಇರೋದೆಲ್ಲ ಕಪ್ಪು ಕಪ್ಪಾಗಿರುತ್ತೆ ಕಾಳು, ಸೊ ಒಂದೊಂದು ಗಟ್ಟಿ ಕಾಳಿರುತ್ತೆ, ಅದೆಲ್ಲ ತೆಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಟೊಮೊಟೊ, ಒಂದು ಆಲೂಗೆಡ್ಡೆ ಮತ್ತು ಒಂದೆರಡು ಬದನೆಕಾಯಿ. ಬರೀ ಅವರೆಕಾಳೆ ಹಾಕಿ ಮಾಡ್ಕೊಬೋದು, ಬಟ್ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೂ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅವರೆಕಾಳನ್ನ ಸ್ವಲ್ಪ ಹುರ್ಕೊಬೇಕು, ಅಂದರೆ ಜಾಸ್ತಿ ಕಪ್ಪಾಗಂಗಲ್ಲ ಹುರ್ಕೊಳ್ಳೋದು, ಸ್ವಲ್ಪ ಹುರ್ಕೊಂಡ್ರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ಎಲ್ಲೋಗಿದೆ? ಎಲ್ಲೋಗಿದೆ?
ಕೆಳಗಡೆ ಸೈಕಲ್ ಮೇಲ್ಗಡೆ ತಗೋಬೇಕು. ಅದಕ್ಕೆ ಶಮಿತ ಕರೀತಾ ಇದ್ದು.
ಸೈಕಲ್ ಏನಕ್ಕೆ ಕೆಳಗಡೆ ಹೋಯ್ತೆ?
ಏನಕ್ಕೆ ಹೋಗಿದೆ ನೀನು?
ನಂಗೆ ಇಷ್ಟ ಅಂತ,
ಹೇಳ್ಬಿಟ್ಟು ಹೋಗಿದ್ದಾನ ನಮಗೆ.
ನಂಗೆ ಇಷ್ಟ.
ಹೇಳೇ ಇಲ್ಲ ನೀನು.
ಭಯಲ್ವಾ?
ಬೈತೀನಿ.
ಹೇಳ್ದೆ.
ಸ್ಲಿಪ್ಪರ್ ಕೈಲೇ ಮುಟ್ತಾ ಇದೆಯಾ ಚಾಕ್ಲೇಟು?
ಕೊಡಿ.
ಹಾಂ, ಹೇಳ್ಬಿಟ್ಟು ಹೋದ?
ಇಲ್ಲ. ಹಾ, ಕೊಡಿ.
ಏನಕ್ಕೆ ಹೇಳ್ಬಿಟ್ಟು ಹೋಗ್ಲಿಲ್ಲ ನೀನು? ಹಾಂ,
ಆವಾ ಅಮ್ಮ.
ಏನಕ್ಕೆ ಹೇಳ್ಬಿಟ್ಟು ಹೋಗ್ಲಿಲ್ಲ?
ಗಿಂಡೆ.
ಅಪ್ಪ ಅಪ್ಪ, ನಾನೇನು ಮಾಡೇ ಇಲ್ಲ. ಏನು ಡ್ರಾಮಾ ಆಡ್ತೀಯೋ? ಹಾಂ, ಡ್ರಾಮಾ ನಂಬರ್ 1. ನಾನು ಅಲ್ಲಿ ಅಡುಗೆ ಮಾಡ್ತಾಯಿದ್ರೆ ಒಳಗಡೆ, ಹಾಂ, ಹೇಳಲ್ಲ ಕೇಳಲ್ಲ ಇವನು. ಅಪ್ಪ ಬರಲಿ ಹೇಳ್ತೀನಿ, ಪಪ್ಪ ಬರಲಿ. ಮತ್ತೆ ಮತ್ತೆ ಸುಮ್ಮನಿರ್ಬೇಕು. ಚುಪ್ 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 ಚುಪ್. ಎಕ್ಸಾಮ್ ಇದೆ, ಬರ್ಕೊಳ್ಳೋ ಕುತ್ಕೊಂಡು ಅಂದರೆ ಹೂನಮ್ಮ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಹೇಳಿಲ್ಲ ನೀನು, ಕೆಳಗೋಗಿದೀಯ. ಏನಾಯ್ತು ಇವಾಗ? ಏನಾಯಿತು? ಯಾವಾಗ ಬೈದೆ?
ಇವಾಗ.
ಎಲ್ಲಿ ಬೈದೆ? ಇಲ್ಲ ನಾನು ಇನ್ನ ನಿನಗೆ ಸ್ಟಾರ್ಟೇ ಮಾಡಿಲ್ಲ ನಾನು ಇನ್ನ. ಹಾಂ, ನಾನು
ಕಣ್ಣೀರೇ ಬರ್ತಾ ಇಲ್ಲ ಅಷ್ಟಕ್ಕೂ.
ಅಲ್ಲ ಅಲ್ಲ, ನಾನು ಬೈಯೋದಿಕ್ಕೆ ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಆಗಲೇ ನೀನು ಅಳ್ತಾ ಇದೆಯಲ್ಲ. ಏನು ಡ್ರಾಮಾ ಆಡ್ತೀಯೋ ಡ್ರಾಮಾ.
ಅವನ್ನ ಸುಮ್ಮನಿರಿಸಿ, ಅಳ್ತಾ ಇರೋರನ್ನ ಸುಮ್ಮನಿರಿಸಿ ಮಾಡಿ ಬರೋಷ್ಟರಲ್ಲಿ ಆಲ್ರೆಡಿ ಅವರೆಕಾಳು ಸ್ವಲ್ಪ ರೋಸ್ಟ್ ಆಗಿತ್ತು, ಬ್ಲ್ಯಾಕ್ ಕಲರ್ ಬಂದಿತ್ತು. ಇದೊಂದು ಹುರಿಯೋದಕ್ಕೆ ಒಂದು 5-10 ಮಿನಿಟ್ಸ್ ಆಗುತ್ತೆ. ಇದು ನಿಧಾನ. ಸೊ ಉರಿ ಜಾಸ್ತಿ ಆಗಿಬಿಟ್ರೆ ಬೇಗ ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಕಮ್ಮಿ ಉರಿಲೇ ಹುರ್ಕೊಂಡು ಇವಾಗ ಅದನ್ನು ನೀಟಾಗಿ ವಾಶ್ ಮಾಡ್ಕೊಬೇಕು. ಮುಂಚೆನೇ ವಾಶ್ ಮಾಡಿ ಹುರಿಯೋದಕ್ಕೆ ಹೋಗಬೇಡಿ, ಆವಾಗ ಉರಿಯಲ್ಲ. ಆಮೇಲೆ ನೀಟಾಗಿ ವಾಶ್ ಮಾಡಿಕೊಂಡ್ರು ಆಗುತ್ತೆ. ಈ ಥರ ವಾಶ್ ಮಾಡಿಕೊಂಡು ಇವಾಗ ಒಂದು ಕುಕ್ಕರ್ಗೆ ಹಾಕ್ಕೊಬೇಕು. ಕುಕ್ಕರು ಕೂಗ್ಸೆ ಮಾಡ್ಕೊಬೇಕು ಕುಕ್ಕರಲ್ಲಿ, ಏಕೆಂದರೆ ಅವರೆಕಾಳು ಬೇಯೋದು ತುಂಬಾ ಟೈಮ್ ಹಿಡಿಯುತ್ತೆ. ಇದು ಈ ವರ್ಷದ ಅವರೆಕಾಳು ಆಗಿರೋದ್ರಿಂದ, ಅಂದರೆ ಈ ವರ್ಷ ಇದ್ರೆ ಸ್ವಲ್ಪ ಹಸಿನೇ ಇರುತ್ತೆ. ನೀವು ಲಾಸ್ಟ್ ಇಯರು ಅದ್ರ ಲಾಸ್ಟ್ ಇಯರು ಆದರೆ ಸ್ವಲ್ಪ ಚೆನ್ನಾಗಿ ಒಣಗಿಸಿರ್ತಾರೆ. ಅದಕ್ಕೋಸ್ಕರ ಅದಾದರೆ ಒಂದು 3ರಿಂದ 4 ವಿಸಲ್ ಬರಬೇಕಾಗುತ್ತೆ, ಇದಾದರೆ 2 ವಿಸಲ್ ಸಾಕು.
ಸೊ ನಾನಿಲ್ಲಿ ಈ ಥರ ಸಿಪ್ಪೆ ತೆಕ್ಕೊಳ್ಳೋದಕ್ಕೆ ಹೋಗಿಲ್ಲ, ಯಾಕೆಂದರೆ ನಮ್ಮ ಊರಲ್ಲಿ ಈ ಥರ ಎಲ್ಲ ಸಿಪ್ಪೆ ತೆಗೆದು ಮಾಡಲ್ಲ. ನೀಟಾಗಿ ವಾಶ್ ಮಾಡಿ ಏನಾದ್ರು ಕಪ್ಪು ಕಪ್ಪಿದ್ರೆ ಸ್ವಲ್ಪ ತೆಗೆದುಬಿಟ್ಟು ಹಾಗೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಸ್ಟೈಲಲ್ಲಿ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಸಿಪ್ಪೆ ತೆಗಿಯೋಕ್ಕೆ ಹೋಗಿಲ್ಲ. ಕೆಲವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಈ ಸಿಪ್ಪೆನ ತೆಕ್ಕೊಬೋದು. ಸೊ ಹಳ್ಳಿ ಕಡೆ ಎಲ್ಲ ಇದನ್ನೆಲ್ಲ ತೆಗೆಯೋದಕ್ಕೆ ಹೋಗಲ್ಲ, ಸಿಟೀಲಿ ಮಾತ್ರ ಇದನ್ನು ತೆಗೆಯೋದು. ಇದೊಂಥರ ಟೇಸ್ಟು ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ ಈ ಸಿಪ್ಪೆನ ಹಿಂಗೆ ತೆಗೆದುಬಿಟ್ಟು ತಿನ್ನೋದು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಬೇಕು. ಉಪ್ಪನ್ನ ಹಾಕ್ಕೊಂಡು ನೀರು ಹಾಕ್ಕೊಳ್ಳೋದು. ಅದು ಕೂಗೋಷ್ಟು ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟನ್ನು ಇವಾಗಲೇ ಇಟ್ಕೊಬೋದು. ಆಮೇಲೂ ಕೂಡ ನೀವು ಖಾರ ರುಬ್ಬಿದ ಮೇಲೂ ಕೂಡ ನೀರನ್ನ ಆ್ಯಡ್ ಮಾಡ್ಬೋದು. ಸೊ ನಾನಿಲ್ಲಿ ನೀರು ಕೂಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಾದರೆ Sambar ನೋಡಿ, ಖಾರ ನೋಡಿ, ನನಗೆ Sambar ಎಷ್ಟು ಬೇಕು ಅಷ್ಟಕ್ಕೆ ನೀರು ಹಾಕ್ಕೊಬೋದು. ಸದ್ಯಕ್ಕೆ ಇವಾಗ ನಾನು ಇದು ಕೂಗೋದಕ್ಕೆ ಮಾತ್ರ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಈ ವರ್ಷದ್ದು ಅವರೆಕಾಳು ಆಗಿರೋದ್ರಿಂದ ಒಂದೆರಡು ವಿಸಲ್ ಬಂದರೆ ಸಾಕು ಅನಿಸುತ್ತೆ. ಹಳೇ ಅವರೆಕಾಳೆಲ್ಲ ಆಗಿಬಿಟ್ರಂತೂ ಒಂದು 4, 5, 6 ವಿಸಲ್ ಬರಬೇಕು. ಇದು ಇವಾಗ ಈ ವರ್ಷದ್ದು ಇರೋದ್ರಿಂದ ಇನ್ನೂ ಸ್ವಲ್ಪ ಹಸಿನೇ ಇರುತ್ತೆ, ಜಾಸ್ತಿ ಒಣಗಿಸಿ ಎತ್ತಿರಲ್ಲ. ಸೊ ಇವಾಗ ಇದನ್ನು ಕೂಗಿಸ್ಕೊಳ್ಳೋಣ.
ಎಲ್ಲಿಗೆ ಹೋಗ್ತೀಯಾ?
ಎಕ್ಸಾಮ್ ಪ್ರಾಕ್ಟೀಸ್ ಕಲ್ಕೊಳ್ಳೋಕೆ.
ಹಾಂ,
ಎಕ್ಸಾಮ್ ಪ್ರಾಕ್ಟೀಸ್ ಕಲ್ಕೊಳ್ಳೋಕೆ.
ಎಲ್ಲಿ ಎಕ್ಸಾಮ್ ಪ್ರಾಕ್ಟೀಸು?
ಕಲ್ಕೊಳ್ಳೋಕೆ.
ಎಲ್ಲಿಗೆ?
ದೂರ.
ದೂರ.
ಆಮೇಲೆ ಏನು ಕಲ್ಸಿದಾನೆ?
ಅಪ್ಪ ಏನೂ ಕಳಿಸಿಲ್ಲ ಗುರು, ನೀನು ತಲೆ ತಿನ್ನಬೇಡ ಪ್ಲೀಸ್. ಗೈಸ್, ಈ ಮಕ್ಕಳು ಮನೇಲಿದ್ದರೆ ತಲೆನೋವು ಅಂತ ಹೇಳ್ತೀರ, ಅಷ್ಟಿಷ್ಟೆಲ್ಲ. ಸೊ ನನ್ನ ಮಗನಿಗೆ ಇವಾಗ ಜ್ಯೂಸ್ ಬೇಕಂತೆ. ಓದಿಸೋದು ಅಲ್ದೇ ಅವ್ರಿಗೆ ಟೈಮ್ ಟೈಮ್ಗೆ ಅದು ಇದು ಕೊಡ್ತಾ ಇರಬೇಕು. ಸೊ ಇದು ಪೈನಾಪಲ್ ಇತ್ತು, ಪೈನಾಪಲ್ ಅರ್ಧ ತಿಂದು ಅರ್ಧ ತಿನ್ನಲೇ ಇಲ್ಲ. ಸೊ ಅದ್ರದ್ದೇ ಇವಾಗ ಜ್ಯೂಸ್ ಮಾಡ್ತಾಯಿದ್ದೀನಿ. ಹಣ್ಣುಗಳ ವೇಸ್ಟ್ ಮಾಡೋದಕ್ಕೆ ಬಿಡಬೇಡಿ, ಅದು ಈ ಟೈಮಲ್ಲಂತೂ ಲಿಕ್ವಿಡ್ ಇರೋ ಹಣ್ಣುಗಳಂತೂ ವೇಸ್ಟ್ ಮಾಡೋದಕ್ಕೆ ಬಿಡಲೇಬೇಡಿ. ಈ ಥರ ತಿನ್ನೋದಕ್ಕಾಗಲಿಲ್ಲ ಅಂದರೆ ಜ್ಯೂಸ್ ಮಾಡಿ ಕುಡಿ. ಪೈನಾಪಲ್ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಶುಗರ್ ಆಗಲಿ ಬೆಲ್ಲ ಆಗಲಿ ಏನೂ ಬಳಸ್ತಾ ಇಲ್ಲ, ಯಾಕೆಂದರೆ ಪೈನಾಪಲ್ಲೇ ತುಂಬಾ ಸ್ವೀಟ್ ಇತ್ತು, ಅದಕ್ಕೋಸ್ಕರ. ಸೊ ಇವಾಗ ಆಗಿದೆ. ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಈ ಪಲ್ಪಿ ಥರ ಇರುತ್ತಲ್ಲ, ಅದನ್ನೇನು ಬಿಸಾಕೋದಕ್ಕೆ ಹೋಗ್ಬಿಡಿ, ಅದನ್ನು ಕೂಡ ಅದರೊಳಗಡೆನೆ ಜ್ಯೂಸ್ ಒಳಗಡೆನೆ ಹಾಕ್ಕೊಳ್ಳಿ. ಯಾಕೆಂದರೆ ಕೆಲವು ಇದು ಜ್ಯೂಸ್ ಜಾರಲ್ಲ, ಮಿಕ್ಸಿ ಜಾರ್ ಇರೋದ್ರಿಂದ ನೀಟಾಗಿ ಗ್ರೈಂಡ್ ಆಗಿರಲ್ಲ. ಇನ್ನೊಂದು ಸಲ ಬೇಕಾದ್ರೆ ನೀರು ಹಾಕಿ ಗ್ರೈಂಡ್ ಮಾಡ್ಕೊಬೋದು. ಇದನ್ನು ಇನ್ನೊಂದು ಸಲ ಬೇಕಾದ್ರೆ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಬೋದು. ಸೊ ಅದೇನು ವೇಸ್ಟ್ ಆಗಲ್ಲ. ಫೈನಲಿ ಜ್ಯೂಸು ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಶಮಿ ತಗೋ ಜ್ಯೂಸ್,
ನಮಗೂ ಬೇಕು.
ನಿನಗೂ ಬೇಕಾ? ಓಕೆ.
ಯಾವ ಜ್ಯೂಸು?
ಸಕ್ಕರೆ ಏನೂ ಹಾಕಿಲ್ಲ.
ಯಾವ ಜ್ಯೂಸು?
ಯಾವ ಜ್ಯೂಸ್ ಇದು?
ಪೈನಾಪಲ್.
ನಮ್ ಬೇಡಪ್ಪ.
ಖಾರ ಪುಡಿ ಹಾಕಿದ್ದೀರಾ? ಸಕ್ಕರೆ ಏನೂ ಹಾಕಿಲ್ವಾ?
ಸಕ್ಕರೆ ಎಲ್ಲ ಬೇಡ ಕಂದ, ಹಾಗೆ ಕುಡಿ.
ಒಂಚೂರು ಹಾಕೋತೀನಿ.
ಸೊ ಇವಾಗ 3 ವಿಸಲ್ ಕೂಗಿದೆ, ಆಲ್ಮೋಸ್ಟ್ ಬೆಂದಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಬಟ್ ಈ ಬಿಸಿಲಲ್ಲಂತೂ ಅಡುಗೆ ಮನೇಲಿ ನಿಂತ್ಕೊಂಡು ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನಾನು ಆಲ್ಮೋಸ್ಟ್ ಬೆಳಿಗ್ಗೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ, ಮಧ್ಯಾಹ್ನ ಟೈಮು ಫ್ರೀಯಾಗಿರ್ತೀನಿ. ಬಟ್ ಇವತ್ತು ಅವನಿರೋ ಕಾರಣ ಮನೇಲಿ ಅಡುಗೆ ಮಾಡಬೇಕು, ಅದಕ್ಕೋಸ್ಕರ ಮಧ್ಯಾಹ್ನ ಟೈಮ್ ಮಾಡ್ತಾಯಿದ್ದೆ. ಶಮಿ ಪೋಷಿತ್ ಅಡುಗೆ ಮಾಡ್ತಾ ಇರೋದು. ಮಕ್ಳು ಗಲಾಟೆ ಬೇರೆ, ಅವ್ರಿಗೆ ಆ ಟೈಮ್ಗೆ ಅದು ಬೇಕು ಇದು ಬೇಕು ಎಲ್ಲ ಬೇಕು. ಇನ್ಮೇಲಂತೂ ಚಕ್ಲಿ, ನಿಪ್ಪಟ್ಟು, ಚಿಪ್ಸು ಎಲ್ಲ ಮನೇಲಿ ಮಾಡಿಡಬೇಕಾಗುತ್ತೆ. ಮನೇಲಿದ್ದರೆ ತಿನ್ನೋಕ್ಕೆ ಕೇಳ್ತಾನೆ ಇರ್ತಾರೆ ಏನಾದರೂ ಬೇಕು ಅಂತ. ಅಪ್ಪ ಹಾಗಲ್ಲ, ಏನಕ್ಕಾದರೂ ರಜೆ ಕೊಡ್ತಾರೆ ಅಂತ ಅನಿಸುತ್ತೆ. ಎಕ್ಸಾಮ್ ಇರೋ ಟೈಮಲ್ಲೇ ಒಂದೊಂದು ದಿನ ಹಾಲಿಡೇಲೇ ಇಷ್ಟು ಹಿಂಸೆ ಕೊಡ್ತಾವ್ರೆ. ಇನ್ನು 60 ಡೇಸ್ ಮನೇಲಿದ್ದರೆ ಇನ್ನೇನು ಕತೆನೋ ಗೊತ್ತಿಲ್ಲ. ಸೊ ಬನ್ನಿ, ಇವಾಗ ಆಗಿದೆ, ನೋಡೋಣ ಬೆಂದಿದೆಯಾ ಅಂತ.
ಎರಡೇ ವಿಸಲ್ ಬರ್ಸಿದ್ದು ನಾನು. ಸೊ ಇವಾಗ ಬೆಂದಿದೆ, ಎರಡು ವಿಸಲ್ಗೆ ಬೆಂದೋಗಿದೆ. ಬಟ್ ಕುಕ್ಕರ್ ಪ್ರೆಷರ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ಇದು ಎರಡು ವಿಸಲ್ಗೆ ಚೆನ್ನಾಗಿ ನೀಟಾಗಿ ಬೆಂದಿತ್ತು. ಇವಾಗ ರುಬ್ಬೋದಿಕ್ಕೆ ಸ್ವಲ್ಪ ಕಾಳನ್ನ ತೊಗೊಬೇಕು. ನೀವು ಕಾಳು ಅಥವಾ ತರಕಾರಿ, ಬೆಂದಿರೋವಂಥ ಕಾಳು ತರಕಾರಿನ ಸ್ವಲ್ಪ ತೆಕ್ಕೊಳ್ಳಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಕರಿಬೇವು, ಮತ್ತು ಇಲ್ಲಿ ಹುಳಿ Sambar ಪೌಡರ್ ತೊಗೊಂಡಿದ್ದೀನಿ, ಮತ್ತು ಕಾಯಿ, ಕಾಳು, ಮತ್ತು ಒಂದು ಈರುಳ್ಳಿ, ಒಂದು ಟೊಮೊಟೊ. ಇಲ್ಲಿ ಹುಳಿ ಟೊಮೊಟೊ ತೊಗೊಂಡಿರೋದ್ರಿಂದ ಹುಣಸೆಹಣ್ಣ ಯೂಸ್ ಮಾಡ್ತಾಯಿಲ್ಲ. ಹುಳಿ ಟೊಮೊಟೊ ಇಲ್ಲ ಅಂದರೆ ಹುಣಸೆಹಣ್ಣು ಹಾಕೊಬೋದು. ಹುಣಸೆಹಣ್ಣು ಅಷ್ಟೇ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ, ತಿನ್ನಲ್ಲ. ಸೊ ನಾನಿಲ್ಲಿ ಹುಣಸೆಹಣ್ಣು ಹಾಕ್ಕೊಳ್ತಾ ಇಲ್ಲ. ಹುಣಸೆಹಣ್ಣು ಹಾಕ್ಕೊಂಡ್ರು ಹುಳಿ ಹುಳಿಯಾಗಿ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಸೈಡೆಲ್ಲ ಹುಳಿ ಟೊಮೊಟೊ ಯೂಸ್ ಮಾಡೋದ್ರಿಂದ ಹುಣಸೆಹಣ್ಣು ಹಾಕಲ್ಲ. ಕೆಲವರು ಸ್ವೀಟ್ ಟೊಮೊಟೊ ಹಾಕ್ಕೊಂಡ್ರೆ ಹುಣಸೆಹಣ್ಣು ಹಾಕ್ಕೊಬೇಕಾಗುತ್ತೆ. ಸೊ ಇದನ್ನು ನುಣ್ಣಗೆ ರುಬ್ಕೊಬೇಕು. ಹುಳಿ Sambar ಪೌಡರ್ ಅದು ನುಣ್ಣಗೆ ರುಬ್ಕೊಂಡು ಇವಾಗ ಇದನ್ನು ಒಗ್ಗರಣೆ ಮಾಡ್ಕೊಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಸಾಸಿವೆ, ಇಲ್ಲಿ ಬೇಕಾದ್ರೆ ನೀವು ಜೀರಿಗೆನೂ ಕೂಡ ಹಾಕ್ಕೊಬೋದು. ಕೆಲವ್ರು ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಇಲ್ಲಿ ಜೀರಿಗೆ ಕೂಡ ಹಾಕ್ಕೊಬೋದು. ಮತ್ತು ಕರ್ಬೇವಿನ ಸೊಪ್ಪು, ಇಲ್ಲಿ ಬೇಕಾದ್ರೆ ನೀವು ಈರುಳ್ಳಿನೂ ಕೂಡ ಹಾಕ್ಕೊಬೋದು ಒಗ್ಗರಣೆಗೆ. ನಾನು ಈರುಳ್ಳಿ ರುಬ್ಬಕ್ಕೆ ಹಾಕಿರೋದ್ರಿಂದ ಇಲ್ಲಿ ಈರುಳ್ಳಿ ಏನೂ ಹಾಕ್ಕೊಳ್ತಾ ಇಲ್ಲ. ಮತ್ತು ರುಬ್ಬಿದು ಅಂತ ಮಸಾಲೆ ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೇ ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ತೀನಿ. ಮಿಕ್ಸ್ ಮಾಡ್ಕೊಳ್ದಾನೆ ಬಿಡೋಕ್ಕೆ ಹೋಗಬೇಡಿ, ಏಕೆಂದರೆ ತಳ ಕಚ್ಚೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ಅದಾದಮೇಲೆ ಕೂಗ್ಸಿರೋವಂಥ ಕಾಳುಗಳನ್ನ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಅಷ್ಟೇ, ನೀವು ಎಷ್ಟು ಹಾಕ್ಕೊಂಡಿರ್ತೀರ ಕುಕ್ಕರ್ಗೆ ಅದು ಫುಲ್ ಹಾಕ್ಕೊಳ್ಳಿ ನೀರನ್ನು. ಅದಕ್ಕೆ ಫಸ್ಟೇ ನೀರು ಕುಕ್ಕರಲ್ಲಿ ಜಾಸ್ತಿ ಇಡೋದಕ್ಕೆ ಹೋಗಬಾರ್ದು, ಯಾಕೆಂದರೆ ನಾವು ಮಸಾಲೆ ಎಷ್ಟು ರುಬ್ಕೊಳ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಮಸಾಲೆ ರುಬ್ಕೊಂಡಾದಮೇಲೆ ನೀರು ಬೇಕಾದ್ರೆ ನಮ್ಗೆ Sambar ಎಷ್ಟು ಬೇಕು ಅಂತ ನೋಡಿ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ನಾನು ಅಷ್ಟೇ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದು, ಇನ್ನೂ ನೀರು ಬೇಕು ಅಂತೇಳಿ ಅದಕ್ಕೆ ತಣ್ಣೀರಾದರೂ ಓಕೆ, ಬಿಸಿನೀರಾದರೂ ಓಕೆ ಹಾಕ್ಕೊಂಡೆ. ಇವಾಗ 10 ನಿಮಿಷ ಈ ಥರ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ಆಮೇಲೆ ಉಪ್ಪನ್ನ ಹಾಕ್ಕೊಳ್ಳಿ. ಫಸ್ಟೇ ನಾವು ಕಾಳಿಗೂ ಉಪ್ಪು ಹಾಕಿರ್ತೀವಿ, ಇಲ್ಲಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. 10 ನಿಮಿಷ ಆದಮೇಲೆ 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅದು ಸ್ವಲ್ಪ ಖಾರ ಎಲ್ಲ ಕಾಳಿಗೆ ಮತ್ತು ಆಲೂಗೆಡ್ಡೆ ಬದನೆಕಾಯಿಗೆಲ್ಲ ಹಿಡಿಬೇಕು, ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದೇ ಸಲ ಕುದಿಸ್ಬಿಟ್ಟು ಆಫ್ ಮಾಡಿದ್ರೆ ಸಪ್ಪೆ ಸಪ್ಪೆ ಬರುತ್ತೆ. ಅದಕ್ಕೋಸ್ಕರನೇ ಒಂದು 10 ನಿಮಿಷ Sambar ಬೇಯಬೇಕು. ಬೆಂದಾದಮೇಲೆ ಈ ಥರ ಎಣ್ಣೆ ಬಿಟ್ಕೊಂಡಿರುತ್ತೆ, ಆವಾಗ ಫೈನಲಿ ಬೆಂದಿದೆ ಅಂತ. ಅದಾದಮೇಲೆ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಇಟ್ಟುಬಿಡಿ, ನೀಟಾಗಿ Sambar ಸೆಟ್ ಆಗುತ್ತೆ. ಲಾಸ್ಟ್ಗೂ ಮುದ್ದೆ ಮಾಡಿದೆ, ತೆಳ್ಳಗೆ ಮುದ್ದೆ ಮಾಡಿಕೊಂಡೆ. ಈ ಮುದ್ದೆ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕ್ಕೊಂಡ್ರೆ ಗಂಟು ಗಂಟಾಗಲ್ಲ ಮುದ್ದೆ. ಇಲ್ಲಾಂದರೆ ಮಾಡೋಕ್ಕೆ ಬರಲಿಲ್ಲ ಅಂದೋರಿಗೆ, ಸ್ಟಾರ್ಟಿಂಗ್ ಮುದ್ದೆ ಮಾಡ್ತಿರೋರಿಗೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕ್ಕೊಂಡ್ರೆ ಗಂಟು ಗಂಟಾಗಲ್ಲ. ರಾಗಿ ಹಿಟ್ಟು ಬಿಡಿಸ್ಕೊಬೇಕಾದ್ರೂ ಅಷ್ಟೇ, ರಾಗಿ ಜೊತೆ ಸ್ವಲ್ಪ ಜೀರಿಗೆ ಸ್ವಲ್ಪ ಮೆಂತ್ಯ ಹಾಕಿ ಬಿಡಿಸಿದ್ರೆ ರಾಗಿ ಮುದ್ದೆ ಅಂತೂ ಘಮ ಘಮ ಅಂತ ಘಮ್ ಅಂತ ಇರುತ್ತೆ, ಸ್ಮೆಲ್ಲು ಅಷ್ಟು ಚೆನ್ನಾಗಿರುತ್ತೆ. ಸೊ ಜೀರ್ಣನೂ ಅಷ್ಟೇ ಅಷ್ಟೇ ಚೆನ್ನಾಗಾಗಿರುತ್ತೆ.
ಫೈನಲಿ ಆಗಿದೆ ಬಿಸಿ ಮುದ್ದೆ ಮತ್ತು Sambar. ನನಗೆ ಈ Sambar ತುಂಬಾ ಇಷ್ಟ. ಬಟ್ ಟೈಮ್ ಇರುತ್ತೆ, ಬಟ್ ಮಧ್ಯಾಹ್ನ ಟೈಮ್ ಯಾರೂ ಇರಲ್ಲ ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ. ಅದಕ್ಕೆ ಒಬ್ಬರೇ ಆದರೆ ಹಿಂಸೆ ಅಂದ್ಬಿಟ್ಟು ನಾನು ಮಾಡಲ್ಲ. ಆಮೇಲೆ ಈ ಬಿಸಿಲಲ್ಲಿರೋ ಟೈಮಲ್ಲಿ ಬಿಸಿ ಬಿಸಿ ತಿನ್ನೋದಕ್ಕೆ ಹೋಗಬೇಡಿ, ಏಕೆಂದರೆ ಸ್ವಲ್ಪ ಆರೋದಕ್ಕೆ ಬಿಡಿ. ಬಿಸಿದೇ ತಿಂದರೆ ಮುಖದಲ್ಲೆಲ್ಲ ಬೆವರು ಬರೋದು, ಮೈಯಲ್ಲೆಲ್ಲ ಬೆವರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬಿಸಿದೇ ತಿನ್ನೋಕೆ ಹೋಗ್ಬೇಡಿ, ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಿ. ಈ ಟೈಮಲ್ಲಿ ಏನೇ ಪದಾರ್ಥ ತಿನ್ನಬೇಕಾದ್ರೂ ಸ್ವಲ್ಪ ಕೂಲ್ ಮಾಡಿಕೊಂಡೇ ತಿನ್ನಬೇಕು. ಚಳಿ ಇರೋ ಟೈಮಲ್ಲಿ ಮಾತ್ರ ಬಿಸಿ ಬಿಸಿ ತಿನ್ನಬೇಕು. ಈ ಥರ ಮುದ್ದೆ ಎಲ್ಲ ತಿನ್ನಬೇಕಾದ್ರೇ ಸ್ವಲ್ಪ ನೀರು ಕುಡಿದು ತಿನ್ನಿ. ಯಾಕೆಂದರೆ ನಮ್ಮದು ಫುಲ್ ಬಾಡಿಲೆಲ್ಲ ಡ್ರೈ ಇರುತ್ತೆ. ನಾವು ತಕ್ಷಣ ಮುದ್ದೆ ನುಂಗಿದ್ರೆ ಇಲ್ಲೆಲ್ಲರೂ ಅಲ್ಲೇ ಇಟ್ಕೊಳ್ಳೋದು, ಬಿಕ್ಲಿಕ್ಕೆ ಬರೋದೆಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಕುಡಿದ್ಬಿಟ್ಟು ಆಮೇಲೆ ಮುದ್ದೆ ಊಟ ಮಾಡಿ. ನೀರು ಕುಡಿಬೇಕಾದ್ರೂ ಅಷ್ಟೇ ಈ ಥರ ಎತ್ಕೊಂಡಂತೂ ಕುಡಿಯೋದಕ್ಕೆ ಹೋಗಬೇಡಿ. ಈ ಥರ ಹಿಂಗೆ ಎತ್ಕೊಂಡು ಘಟ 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 ಅಂತ ಕುಡಿತಾರಲ್ಲ, ಆ ಥರ ಕುಡಿಬೇಡಿ. ಅದರಿಂದನೇ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬ ಚಾನ್ಸಸ್ ಇರುತ್ತೆ. ಸೊ ಈ ಥರ ಕಚ್ಕೊಂಡೇ ಕುಡೀರಿ, ಏನೂ ಆಗಲ್ಲ. ಓಕೆ, ಸೊ ನೋಡೋಣ ಮುದ್ದೆ Sambar ಹೇಗಿದೆ. ತುಂಬ ದಿನ ಆಗಿದೆ ಅದು ಹುಳಿ Sambar ಮಾಡಿ. ಚಿಕ್ಕ ಚಿಕ್ಕ ಮಾಡ್ಕೊಳ್ಳೋದು. ಮುದ್ದೆ ತಿನ್ನೋದೇ ರೇರು, ನಾನು ಜಾಸ್ತಿ ಮುದ್ದೆ ತಿನ್ನಲ್ಲ. ವಾವ್, ಸೂಪರಾಗಿದೆ. ಆ್ಯಕ್ಚುಲಿ ಅಡುಗೆ ಎಲ್ಲ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ಎಲ್ಲರೂ ಹೇಳ್ತಾರೆ, ನನಗೂ ಇಷ್ಟ ಆಗುತ್ತೆ. ಬಟ್ ತುಂಬ ಚೆನ್ನಾಗಿದೆ, ತುಂಬ ದಿನ ಆಗಿತ್ತು, ತುಂಬಾ ಚೆನ್ನಾಗಿದೆ. ಕಾಳು ಕೂಡ ಬೆಂದಿದೆ ಚೆನ್ನಾಗಿ. ಸೊ ನೀವು ಒಂದ್ಸಲ ಮನೆಯಲ್ಲಿ ಈ ಥರ Sambar ಟ್ರೈ ಮಾಡಿ, ಚೆನ್ನಾಗಿ ಟೇಸ್ಟು ಇರುತ್ತೆ, ಚೆನ್ನಾಗೂ ಇರುತ್ತೆ.
ಊಟ ಎಲ್ಲ ಆದಮೇಲೆ ನನ್ನ ತಮ್ಮ ಮಂಡ್ಯದಿಂದ ಬೆಲ್ಲ ತರಿಸಿದ್ದ. ನೋಡಿ, ಡೈರೆಕ್ಟು ಬೆಲ್ಲದ ಫ್ಯಾಕ್ಟ್ರಿಯಿಂದನೇ ಬೆಲ್ಲ ಬಂದಿರೋದಿದು. ಚಿಕ್ಕ ಚಿಕ್ಕ ಅಚ್ಚು ಬೆಲ್ಲ ನೋಡಿ, ಇದು ಅಂಗಡಿ ಬೆಲ್ಲ. ಅಂಗಡಿ ಬೆಲ್ಲಗೂ ಆ ಬೆಲ್ಲಕ್ಕೂ ಎಷ್ಟು ವ್ಯತ್ಯಾಸ ಅಂದರೆ ನೋಡಿ, ಇದು ಎಷ್ಟು ಕಲರ್ ಇದೆ, ಅದು ಸ್ವಲ್ಪ ಕಲರ್ ಡಲ್ ಆಗಿದೆ. ಬಟ್ ಎರಡು ಒಂದೇ ಥರ ಫ್ಲೇವರು, ಅಂದರೆ ಸ್ವೀಟು ಅದು ಜಾಸ್ತಿ ಇದು ಕಮ್ಮಿ ಏನಿಲ್ಲ, ಎರಡು ಒಂದೇ ಸ್ವೀಟು, ಸ್ವೀಟ್ ಕಮ್ಮಿನೇ ಇರುತ್ತೆ ಈ ಬೆಲ್ಲ. ಸೊ ಈ ಥರ ಒಂದೊಂದು ಟೈಮ್ಗೆ ಒಂದೊಂದು ಬಾಕ್ಸು ತರಿಸ್ಬಿಡ್ತಾನೆ. ನಾವು ಬೆಲ್ಲನೇ ಎಲ್ಲದಕ್ಕೂ ಯೂಸ್ ಮಾಡೋದ್ರಿಂದ ತುಂಬ ಬೆಲ್ಲ ಬೇಕು, ಬೇಗ ಖಾಲಿಯಾಗುತ್ತೆ. ನೋಡಿ, ಕೆಲವೊಂದು ಟೈಮು ಬೆಲ್ಲದಲ್ಲಿ ಈ ಥರ ಕಪ್ಪು ಕಪ್ಪಗೆಲ್ಲ ಇರುತ್ತೆ, ಕೆಲವೊಂದು ಟೈಮು ಹುಳ ಇರುತ್ತೆ, ಅಂದರೆ ಹನಿಬಿ ಜೇನುಹುಳ ಅದಿರುತ್ತೆ. ಅದಕ್ಕೆ ಬೆಲ್ಲನ ಕುದಿಸ್ಬೇಕಾದ್ರೆ ಕುದಿಸಿ ಸೋದಿಸಿ ಹಾಕ್ಕೊಬೇಕು. ಹಾಗೆ ಡೈರೆಕ್ಟಾಗಿ ಟೀಗಾಗಲಿ ಕಾಫಿಗಾಗಲಿ, ಟೀ ಕಾಫಿ ಆದರೆ ಸೋದಿಸಿ ಕುಡಿತೀವಿ, ಇದಕ್ಕೆಲ್ಲ ಆದರೆ ಏನು ಪಾಯಸಕ್ಕೆಲ್ಲ ಆದರೆ ಸೋದಿಸೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಸ್ಯಾರಿ ತೊಗೊಳಕ್ಕೆ ಹೋಗಿದ್ದೆ, ಯಾಕೆ ಅಂದರೆ ಹಬ್ಬಕ್ಕೆಲ್ಲ ಒಬ್ಬರು ಕೊಡೋದಿತ್ತು, ಅದಕ್ಕೇನೆ. ಇವ್ರದ್ದು ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ, ನೀವು ಬೇಕು ಅಂದರೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಇವ್ರದ್ದು ಇನ್ಸ್ಟಾಗ್ರಾಮ್ ಲಿಂಕ್ ಹಾಕ್ತೀನಿ. ನೀವು ಎಲ್ಲಿರ್ತೀರಾ, ಯಾವ ಪ್ಲೇಸಲ್ಲಿ ಇರ್ತೀರಾ ಅಲ್ಲಿಗೇ ಕೊರಿಯರ್ ಮಾಡ್ತಾರೆ ಇವರು. ಫ್ಯಾಬ್ರಿಕ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. Silk sari, Mysuru silk sari, crepe silk sari, ಆಮೇಲೆ ಕಾಟನ್ನು ಪ್ರತಿಯೊಂದು ಇದೆ. ನಿಮ್ಗೆ ಯಾವ ರೇಂಜಲ್ಲಿ ಬೇಕು ಆ ರೇಂಜಲ್ಲೇ ಸಿಗುತ್ತೆ. ಫ್ಯಾಬ್ರಿಕ್ಕು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಫ್ರೆಂಡ್ಲಿ ಬಜೆಟ್ ಅಂತಲೇ ಹೇಳ್ಬೋದು ಈ ಸ್ಯಾರಿಗಳೆಲ್ಲ. ನಾನಿಲ್ಲಿ ತುಂಬ ವರ್ಷದಿಂದ ತೊಗೊಳ್ತಾ ಇದ್ದೀನಿ. ನಾನು ಯಾವುದೇ ಸ್ಯಾರಿ ಹಾಕ್ಕೊಂಡ್ರು ಇಲ್ಲೇ ತೊಗೊಳ್ಳೋದು. ತುಂಬಾ ಚೆನ್ನಾಗಿರುತ್ತೆ, ನಂಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಇಲ್ಲಿ ತೊಗೊಳೋದು ಬಿಟ್ಟರೆ ಎಲ್ಲೂ ಕೂಡ ತೊಗೊಳೋದಕ್ಕೆ ಹೋಗೋದೇ ಇಲ್ಲ. ಶಾಪ್ಗೂ ಕೂಡ ನಾನು ಹೋಗಲ್ಲ ಸ್ಯಾರಿ ಪರ್ಚೇಸ್ ಮಾಡೋದಕ್ಕೆ. ಇವರು ಇವಾಗ ಇನ್ಸ್ಟಾಗ್ರಾಮಲ್ಲೂ ಕೂಡ ಮಾಡ್ತಾ ಇದ್ದಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಇನ್ಸ್ಟಾಗ್ರಾಮಲ್ಲಿ ಅವ್ರಿಗೆ ಮೆಸೇಜ್ ಮಾಡಿದ್ರೆ ನೀವು ಎಲ್ಲಿದ್ದೀರಾ ಅಲ್ಲಿಗೆ ಕೂಡ ಕೊರಿಯರ್ ಮಾಡಿ. ಯಾವುದೇ ರೀತಿ ಕೊರಿಯರ್ ಚಾರ್ಜಸ್ ಏನು ಇರಲ್ಲ. ತುಂಬ ವೆರೈಟಿ ಇದೆ. ನೀವು ಇನ್ಸ್ಟಾಗ್ರಾಮಲ್ಲಿ ಬೇಕಾದರೆ ಈ ಥರ ಫ್ಯಾಬ್ರಿಕ್ಕು, ಈ ಥರ ಡಿಸೈನ್ ಬೇಕು ಅಂದರೂ ಕೂಡ ತರಿಸಿ ಕೊಡ್ತಾರೆ. ಮೈಸೂರು ಸಿಲ್ಕ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ನನಗೆ ಈ ಸ್ಯಾರಿ ಇಷ್ಟ ಆಯಿತು. ಫ್ಯಾಬ್ರಿಕೇ ಒಂಥರ ಇತ್ತು, ಹೆವಿ ವೆಯ್ಟು ಇರಲಿಲ್ಲ, ಆಮೇಲೆ ಎಂಬ್ರಾಯ್ಡ್ರಿ ಇತ್ತು, ತುಂಬಾ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಮತ್ತು ರಿಚಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ ಸ್ಯಾರಿ ಆದರೂ ನಾವು ವೇರ್ ಮಾಡಿದಾಗ ರಿಚಾಗಿ ಕಾಣಿಸುತ್ತೆ, ಫಂಕ್ಷನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಫೈನಲಿ ಈ ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡೆ. ಫೈನಲಿ ಇವತ್ತಿನ ದಿನ ಇಷ್ಟ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.